ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. 2 ದಿನಗಳ ಹಿಂದೆ ಒಂದು ನಾಟಕೀಯವಾದ ಬೆಳವಣಿಗೆ ನಡೆದೋಯ್ತು. ಅದು ಹಾಸಿಗೆ ಬ್ಲಾಕ್ ದಂಧೆಗೆ ಸಂಬಂಧಪಟ್ಟಿದ್ದು. ಇದನ್ನು ಹೊರ ಹಾಕಿದರು ಭಾರತೀಯ ಜನತಾ ಪಕ್ಷದ ಶಾಸಕರು ಮತ್ತು ಒಬ್ಬ ಸಂಸತ್ ಸದಸ್ಯರು. ಮೂವರು ಶಾಸಕರು ಅಲ್ಲಿ ಇದ್ದರು. ಸತೀಶ್ ರೆಡ್ಡಿಯವರು ಇದ್ದರು, ಉದಯ್ ಗರುಡಾಚಾರ್ ಅವರು ಇದ್ದರು, ರವಿ ಸುಬ್ರಹ್ಮಣ್ಯ ಇದ್ದರು. ಹಾಗೆಯೇ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಸಂಸತ್ ಸದಸ್ಯರಾಗಿರುವಂಥ ಸನ್ಮಾನ್ಯ ಗೌರವಾನ್ವಿತ ತೇಜಸ್ವಿ ಅವರು ಇದ್ದರು, ತೇಜಸ್ವಿ ಸೂರ್ಯ ಅವರಿದ್ದರು. ಸೊ ಅವರು ಇದ್ದಕ್ಕಿದ್ದಾಗೆ ಇದು ಒಂದು ಮಹಾನ್ ದಂಧೆ ನಡೀತಾ ಇದೆ ಅಂತ ಹೊರಗಡೆ ಹಾಕಿದ್ರು. ಈ ಮೂವರು ಹೋಗಿ ಏನು ಕೋವಿಡ್ ಸೆಂಟರ್ ಇದೆ ಅಲ್ಲಿ ಹೋಗಿ BBMPಯಲ್ಲಿ ಅಲ್ಲಿರುವಂತಹ ಸುಮಾರು 200 ಜನರಲ್ಲಿ ಕೇವಲ ಅಲ್ಪಸಂಖ್ಯಾತರ ಹೆಸರುಗಳನ್ನು ತೆಗೆದು ಅದನ್ನು ಬಿತ್ತರಿಸಿ ಇದಕ್ಕೆ ಅಲ್ಪಸಂಖ್ಯಾತರೇ ಕಾರಣ ಅಂತ ಹಣೆಪಟ್ಟಿಯನ್ನು ಹಚ್ಚಿದರು. ಏನಿದರ ಉದ್ದೇಶ? ಕಳೆದ ಕೆಲವು ತಿಂಗಳುಗಳಿಂದ ಮೌನವಾಗಿದ್ದಂಥ ತೇಜಸ್ವಿ ಸೂರ್ಯ ಇದ್ದಕ್ಕಿದ್ದಾಗೆ ಬಂದಿದ್ದು ಹೇಗೆ? ಅವರ ಜೊತೆ ಉದಯ್ ಗರುಡಾಚಾರ್ ಮತ್ತು ರವಿ ಸುಬ್ರಹ್ಮಣ್ಯ, ಸತೀಶ್ ರೆಡ್ಡಿ ಕೈ ಜೋಡಿಸಿದ್ದು ಯಾಕೆ? ಇದರ ಹಿನ್ನೆಲೆ ಏನು? ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಯಾವಾಗ ತೇಜಸ್ವಿ ಸೂರ್ಯ ಆ್ಯಂಡ್ ಕಂಪನಿ ಇದೊಂದು ಅತಿ ದೊಡ್ಡ ಹಗರಣ ಅಂತೇಳಿ ಹೊರಗೆ ಹಾಕಿದ್ರು, ತಕ್ಷಣ ಅವರೊಬ್ಬ ಹೀರೋ ಆಗಿ ಪ್ರತಿಬಿಂಬಿಸಲ್ಪಟ್ಟರು. ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲ ಸಂಸತ್ ಸದಸ್ಯರು ಹೀಗೆ ಇರಬೇಕು, ತೇಜಸ್ವಿ ಸೂರ್ಯ ಅವರಂತೆ ಇದ್ದರೆ ಅದು ಇಡೀ ಸಮಾಜಕ್ಕೆ ಒಳ್ಳೆಯದು, ಹಾಗೆ ಹೀಗೆ ಅಂತೇಳಿ ಹೊಗಳೋದಕ್ಕೆ ಪ್ರಾರಂಭ ಮಾಡಿದ್ರು. ಇದಕ್ಕಿಂತ ಒಂಥರ ನಾಯಕನ ಟೈಪ್ ಆಗೋಗ್ಬಿಟ್ರು. ಈ ದೇಶದಲ್ಲಿ ನಾಯಕರಾಗಿ ಹುಟ್ಟೋದು ಸುಲಭ ಕಣ್ರಿ. ಆದರೆ ಅವರ ಉದ್ದೇಶ ಏನು? ಯಾವ ಕಾರಣಕ್ಕೆ ಇದ್ದಕ್ಕಿದ್ದ ಹಾಗೆ ಅವರು ಈ ಒಂದು ವಿಚಾರವನ್ನು ಬಹಿರಂಗಪಡಿಸಿದ್ರು? ಯಾಕೆಂದರೆ ರಾಜ್ಯದಲ್ಲಿರುವ ಸರ್ಕಾರ ಅವರದೇ, ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರ, ಭಾರತೀಯ ಜನತಾ ಪಕ್ಷದ ಸರ್ಕಾರ. ಕೇಂದ್ರದಲ್ಲಿರುವುದು ಭಾರತೀಯ ಜನತಾ ಪಕ್ಷದ ಸರ್ಕಾರ. ಸೊ ಹೀಗೆ ಪ್ರಕಟ ಮಾಡುವುದರಿಂದ ತಮ್ಮ ಸರ್ಕಾರಕ್ಕೇನೆ ಕೆಟ್ಟ ಹೆಸರು ಬರುತ್ತೆ ಅಂತ ಅವರಿಗೆ ಅನ್ನಿಸಿರಲಿಲ್ವಾ? ನೇರವಾಗಿ ಈ ವಿಚಾರವನ್ನು ಆರೋಗ್ಯ ಸಚಿವರಲ್ಲೂ ಮುಖ್ಯಮಂತ್ರಿಗಳಲ್ಲೂ ಹೇಳಬಹುದಿತ್ತಲ್ಲ. ಅವರು ಯಾಕೆ ಹೇಳದೆ ಬಹಿರಂಗಪಡಿಸಿದ್ದು ಯಾಕೆ? ಅದರ ಉದ್ದೇಶ ಏನು? ಅದರ ಹಿಂದಿರುವ ಷಡ್ಯಂತ್ರ ಯಾವುದು?
ಒಂದು, ಇದನ್ನು ಹೀಗೆ ಬಹಿರಂಗಪಡಿಸುವುದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಇವರು ನಾಗಪುರದ ತರಬೇತಿ ಪಡೆದಂಥ ಬಂದವರು. ತೇಜಸ್ವಿ ಸೂರ್ಯ ನಿಮಗೆ ಗೊತ್ತಿದ್ದಿಲ್ಲ, ಉತ್ತರಿಸಿ ಯಂಗ್ ಚಾಪ್, ಇನ್ನೂ ಕೂಡ ಏಜ್ ಇದೆ, ಎಲ್ಲವೂ ಇದೆ, ಇಂಗ್ಲೀಷ್ ತುಂಬ ಚೆನ್ನಾಗಿ ಮಾತಾಡ್ತಾರೆ ಅವರು. ಸೊ RSSನವ್ರಿಗೆ ಅದರಿಂದ ಇಷ್ಟ. ಅವರಿಗೆ ಇಂಗ್ಲೀಷ್ ಭಾಷೆ ಒಳಗಡೆಯಿಂದ ಭಾಳ ಇಷ್ಟ RSSನವರಿಗೆ. ತಮ್ಮ ತತ್ವ ಸಿದ್ಧಾಂತವನ್ನು ಹೊರಗಡೆ ಅದ್ಭುತವಾಗಿ ಇವರು ಪ್ರಚುರಪಡಿಸಬಲ್ಲರು ಅಂತ. ಯಾಕೆ ಅಂದರೆ ತೇಜಸ್ವಿ ಸೂರ್ಯ ಹುಂಬುತನ ಇದೆ, ದೊಡ್ಡ ಕೋಮುವಾದಿ ಅವರು, ಜಾತೀಯವಾದಿ. ಸೊ ಆದ್ದರಿಂದ ಸಂಘ ಪರಿವಾರ ಅವ್ರನ್ನ ಬಳಸ್ಕೊತಾ ಇದೆ. ಅವ್ರನ್ನ ಇದರ ಇಡೀ ಪ್ರಕರಣವನ್ನು ಗಮನಿಸಿದಾಗ ನನಗೆ ಎರಡು ಮೂರು ಅಂಶಗಳು ಭಾಳ ಪ್ರಮುಖ ಅಂತ ಅನಿಸ್ತವೆ. ಒಂದು, ಅವರು ಇದನ್ನು ಹೊರಹಾಕಿದ ಟೈಮಿಂಗ್. ಬಹುಮಟ್ಟಿಗೆ ಈ ಕೋವಿಡ್ ಬಂದ ಮೇಲೆ ಯಾವಾಗಲೂ ನ್ಯಾಚುರಲ್ ಕಲಾಮಿಟಿ ಅಲ್ಲಿ ಇದು ನಡೆದಾಗ ಭಾಳ ಅದ್ಭುತವಾಗಿ ಕೆಲಸ ಮಾಡ್ತೀವಿ ಅಂತ ಸಂಘ ಪರಿವಾರ ಧ್ವನಿನೇ ಎತ್ತಿರಲಿಲ್ಲ. ಎಲ್ಲೋ ರಸ್ತೆಯ ಬದಿಯಲ್ಲಿ ಬಿದ್ದ ಹೆಣವನ್ನು ಎತ್ತುವ ಕೆಲಸವನ್ನಾಗಲಿ, ಯಾರಿಗೂ ಆಸ್ಪತ್ರೆ ಕೊಡಿಸೋ ಕೆಲಸವನ್ನಾಗಲಿ ಸೀರಿಯಸ್ ಆಗಿ ಸಂಘದ ಕಾರ್ಯಕರ್ತರು ಮಾಡಲೇ ಇಲ್ಲ. ಇದಕ್ಕೆ ಬದಲಾಗಿ ಮುಸ್ಲಿಂ ಸಂಘಟನೆಗಳನ್ನು ಮಾಡ್ತಾ ಇರುವ ವರದಿಗಳು ಬರ್ತಾ ಇದ್ವು. ಹಲವಾರು ಮುಸ್ಲಿಂ ಸಂಘಟನೆಗಳು ಹುಡುಗರು ಯು ಸಿ that ಅನಾಥವಾದ ಹಿಂದೂ ಹೆಣವನ್ನು ಹಿಂದೂ ಸಂಪ್ರದಾಯಂತೆ ಒಂದು ಅಂತ್ಯ ಸಂಸ್ಕಾರ ಮಾಡಿದ ವರದಿಗಳು ಬರ್ತಾ ಇದ್ವು. ಹಲವಾರು ಮಸೀದಿಗಳನ್ನು ಆಸ್ಪತ್ರೆಗಳನ್ನಾಗಿ ಬದಲಿಸಿದ ವರದಿಗಳು ಬರ್ತಾ ಇದ್ವು. ಆಗ ಜನ ಪ್ರಶ್ನಿಸ್ತಿದ್ರು, ಇವರು ಎಲ್ಲಿ ಹೋದರು ಅಂತ. ಈ ಪ್ರಶ್ನೆಗಳಿಗೆ ಉತ್ತರ ಕೊಡುವ ದೃಷ್ಟಿಯಿಂದ ಮತ್ತು ಇಡೀ ಪ್ರಕರಣವನ್ನು ಇನ್ನೊಂದು ನೆಲೆಗೆ ತೆಗೆದುಕೊಂಡು ಹೋಗುವ ದೃಷ್ಟಿಯಿಂದ, ಅದಕ್ಕೊಂದು ಕೋಮು ಬಣ್ಣ ಕೊಡುವ ದೃಷ್ಟಿಯಿಂದ ಸಂಘ ಪರಿವಾರ ತೇಜಸ್ವಿ ಸೂರ್ಯ ಅವರನ್ನ ಬಳಸಿಕೊಂಡಿತ್ತು. ತೇಜಸ್ವಿ ಸೂರ್ಯ ಅವರಿಗೂ ಅದು ಬೇಕಾಗಿತ್ತು. ತಕ್ಷಣ ಬರುವುದಕ್ಕೆ ಯು ಸಿ ಅವರು ಇಡೀ ಜನರು ಒಂದು ಕಡೆ ಆಕ್ಸಿಜನ್ ಇಲ್ಲ, ಜನ ಸಾಯ್ತಾ ಇದ್ದಾರೆ, ಇವತ್ತು ನಮ್ಮ ಜೊತೆಗಿದ್ದವರು ನಾಳೆ ಇರ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲದಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಸಾವು ಎಲ್ಲರ ಮನೆಯ ಬಾಗಿಲನ್ನು ಬಡಿತಾ ಇದೆ. ಕೆಲವರು ತಂದೆ ತಾಯಿಗಳನ್ನು ಕಳೆದುಕೊಂಡಿದ್ದಾರೆ, ಕೆಲವು ಮಕ್ಕಳನ್ನು ಕಳೆದುಕೊಂಡಿದ್ದಾರೆ, ಕೆಲವರು ಆಪ್ತೇಷ್ಟರನ್ನು ಕಳೆದುಕೊಂಡಿದ್ದಾರೆ. ಸಾವು ಎಲ್ಲಿ ಬಂದು ಪ್ರತ್ಯಕ್ಷ ಆಗತ್ತೆ ಅಂತ ಗೊತ್ತಿಲ್ಲದಿರುವಂಥ ಒಂದು ವಾತಾವರಣ ಇದೆ. ಇದರ ವೈಫಲ್ಯವನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮೇಲೆ ಹೊರಿಸಲೇಬೇಕು. ಅದನ್ನು ಡೈವರ್ಟ್ ಮಾಡುವುದಕ್ಕೆ ಅವರ ಯೂಸುವಲ್ ಆದ ಈ ಮುಸ್ಲಿಂ ಆ್ಯಂಗಲ್ ಇದೆಯಲ್ಲ ಅವರು, ಅದನ್ನು ತರೋದಕ್ಕೆ ಸಂಘ ಪರಿವಾರ ತೀರ್ಮಾನ ತೆಗೆದುಕೊಂಡಿತು. ಮತ್ತೆ ಮುಸ್ಲಿಮರನ್ನು ಟಾರ್ಗೆಟ್ ಮಾಡ್ತಾ ತಮ್ಮ ತಪ್ಪುಗಳನ್ನು ಮರೆಮಾಚುವ ಒಂದು ಷಡ್ಯಂತ್ರ ಇದರ ಒಂದು ಭಾಗ ಆಗಿತ್ತು.
ಸೊ ಆ ಭಾಗವಾಗಿ, ಅದರ ಭಾಗವಾಗಿ ಅವರು BBMPಗೆ ಹೋದರು. 200 ಜನ ಇದ್ದರೆ ಕೇವಲ 17 ಜನ ಮುಸ್ಲಿಮರನ್ನು ಆಯ್ಕೆ ಮಾಡಿ ಅವರ ಹೆಸರು ಅನೌನ್ಸ್ ಮಾಡ್ತಾರೆ. ಅವರ ಒತ್ತಡದ ಮೇಲೆ BBMP ಆ 17 ಜನರನ್ನು ಅಮಾನತುಗೊಳಿಸುತ್ತೆ. ಇದಕ್ಕಿಂತ ನಾಚಿಕೆಗೇಡಿನ ಪ್ರಸಂಗ ಇನ್ನೂ ಇರೋಕ್ಕೆ ಸಾಧ್ಯ ಇಲ್ಲ. ಜಾತಿ ಕೋಮಿನ ಆಧಾರದ ಮೇಲೆ ಒಬ್ಬರಿಗೆ ಪನಿಷ್ಮೆಂಟ್ ಕೊಡುವಂಥ ನೀಚತನ ಈ ಸರ್ಕಾರಕ್ಕೆ ಬಂದಿದೆ. ಈ ಸರ್ಕಾರವನ್ನು ಇತಿಹಾಸ ಎಂದೂ ಕ್ಷಮಿಸೋದಿಲ್ಲ. ಯಡಿಯೂರಪ್ಪನವ್ರನ್ನ, ಈ ಒಂದು ತೇಜಸ್ವಿ ಸೂರ್ಯ ಅಂತವ್ರನ್ನ ಈ ಸರ್ಕಾರ ಈ ಇತಿಹಾಸ ಎಂದು ಕ್ಷಮಿಸಲ್ಲ. ಇದು ಇವರ ಷಡ್ಯಂತ್ರ. ಒಂದು ಮುಸ್ಲಿಂ ಟಾರ್ಗೆಟ್ ಮಾಡೋದು, ಯಾಕೆಂದರೆ ಮುಸ್ಲಿಮರ ಇಮೇಜು ಏನಿದೆ ಆ ಇಮೇಜು ಜಾಸ್ತಿ ಆಗ್ತಾಯಿತ್ತು. ಇಡೀ ಕಷ್ಟದ ಸಂದರ್ಭಗಳಲ್ಲಿ ಇಡೀ ಮುಸ್ಲಿಂ ಯುವಕರು ಯಾವುದೇ ಜಾತಿ ಕೋಮು ಭಾವನೆ ಇಲ್ಲದೆ ಸಹಾಯ ಮಾಡೋದಕ್ಕೆ ಹೊರಟಿದ್ದೇನಿದೆ ಅದು ಸಂಘಿಗಳಿಗೆ ಒಳಗೆ ಒಂದು ಕೊರೆಯುವಂತೆ ಮಾಡಿತ್ತು. ಎರಡನೇದು, ಇಡೀ ಈ ಷಡ್ಯಂತ್ರದ ಭಾಗ ಆಗಿದ್ದವರು ಅವರನ್ನು ಟಾರ್ಗೆಟ್ ಮಾಡ್ತಿದ್ದು ಡಾಕ್ಟರ್ ಸುಧಾಕರ್. ಡಾಕ್ಟರ್ ಸುಧಾಕರ್ ಅವರು ಬೆಳೆಯುತ್ತಿರುವ ರೀತಿ ಸಂಘ ಪರಿವಾರಕ್ಕೆ ಭಯವನ್ನು ಉಂಟು ಮಾಡಿತ್ತು. ಸೊ ಇಡೀ ನಿಯಂತ್ರಣವನ್ನು ಇವರು ಮಾಡ್ತಿದ್ದಾರೆ. ಆದ್ದರಿಂದ ಅವರ ಇಮೇಜನ್ನು, ಡಾಕ್ಟರ್ ಸುಧಾಕರ್ ಅವರನ್ನ ಇಮೇಜನ್ನು ನಾಶಪಡಿಸಬೇಕು ಅಂತ. ಆದರೆ ನಮ್ಮ ಮೊದಲು ನಮಗೆ ಆ ಸುಳಿವು ದೊರಕುವುದು CT Ravi ಅವರ ಹೇಳಿಕೆ. ನಾವು ಈ ಹೇಳಿಕೆಗಳನ್ನ ಮೇಲ್ನೋಟಕ್ಕೆ ತೆಗೆದುಕೊಂಡರೆ ನಾವು ಮೂರ್ಖರಾಗ್ತೀವಿ. ಪ್ರತಿ ಹೇಳಿಕೆಯ ಒಳಹೊಕ್ಕು ಅದರ ಕಾರ್ಯಕಾರಣ ಸಂಬಂಧವನ್ನು ನೋಡಬೇಕಾಗತ್ತೆ. CT Ravi ಇಡೀ ಈ ಒಂದು ಘಟನೆಯನ್ನು ಖಂಡಿಸ್ತಾರೆ, ಸರ್ಕಾರ ಜವಾಬ್ದಾರಿ ಅಂತಾರೆ, ಅಗತ್ಯ ಬಿದ್ದರೆ ಆರೋಗ್ಯ ಸಚಿವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತಾರೆ. ಅಂದರೆ CT Ravi ಅವರ ಟಾರ್ಗೆಟ್ ಕೂಡ ಬಹಳ ಸ್ಪಷ್ಟವಾದ್ದು, ಯಡಿಯೂರಪ್ಪ ಮತ್ತು ಡಾಕ್ಟರ್ ಸುಧಾಕರ್ ಅವರ ಟಾರ್ಗೆಟ್ ಅವರದ್ದು. ಯಡಿಯೂರಪ್ಪನವರ ಇಮೇಜ್ ನಾಶ ಆಗಬೇಕು, ನಂತರ ಸುಧಾಕರ್ ಅವರ ಇಮೇಜ್ ನಾಶ ಆಗಬೇಕು. ಈ ಎಲ್ಲ ಒತ್ತಡಗಳ ನಡುವೆ ಯಡಿಯೂರಪ್ಪ ಸುಧಾಕರ್ ಅವರು ಕೊಟ್ಟಿರುವ ಜವಾಬ್ದಾರಿಯನ್ನು ಮತ್ತೆ ಹರಿದು ಹಚ್ಚಿಬಿಡ್ತಾರೆ. ವಿಶ್ವನಾಥ್ ಈ ಬಗ್ಗೆ ಭಾಳ ಚೆನ್ನಾಗಿ ಹೇಳಿದ್ದಾರೆ, ಎಲ್ಲವನ್ನ ಬಿಚ್ಚಿ ನಿಲ್ಲಿಸಲಾಗಿದೆ ಸುಧಾಕರ್ಗೆ ಅಂತ. ಇವತ್ತು ಕೂಡ ಸುಧಾಕರ್ ಭಾಳ ದುಃಖದಲ್ಲಿ ಕೆಲವು ಮಾತುಗಳನ್ನ ಹೇಳಿದ್ದಾರೆ, ನನಗೇನು ಮಾತನಾಡಲ್ಲ, ಈ ಕೊರೋನಾ ವಿರುದ್ಧ ಹೋರಾಟ ಮಾಡ್ತೀನಿ. ಅಂದರೆ ಎರಡನೇ ಟಾರ್ಗೆಟ್ ಸುಧಾಕರ್, ಮೂರನೇ ಟಾರ್ಗೆಟ್ ಯಡಿಯೂರಪ್ಪ. ಇಡೀ ಕೊರೋನಾ ನಿರ್ವಹಣೆಯಲ್ಲಿ ರಾಜ್ಯ ಸರ್ಕಾರ ವಿಫಲ ಆಗಿದೆ ಅನ್ನುವುದರಲ್ಲಿ ಎರಡು ಮಾತಿಲ್ಲ. ಯಡಿಯೂರಪ್ಪನವರಿಗೆ ವಯಸ್ಸಾಗಿದೆ, ಅವರಿಗೆ ಸ್ವಂತ ವಿವೇಚನೆ ಮೇಲೆ ತೀರ್ಮಾನ ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಕೂಡ ನಿಜ. ಇಂತಹ ಪರಿಸ್ಥಿತಿಯಲ್ಲಿ ಅವರನ್ನು ಟಾರ್ಗೆಟ್ ಮಾಡಿದ್ದು.
ಒಂದು, ಮುಸ್ಲಿಮರನ್ನು ಟಾರ್ಗೆಟ್ ಮಾಡುವಂಥದ್ದು, ಇಡೀ ಪ್ರಕರಣಕ್ಕೆ ಮುಸ್ಲಿಂ ಬಣ್ಣ ಕೊಡಬೇಕು. ಅದರ ದೃಷ್ಟಿಯಲ್ಲಿ ಈಶ್ವರಪ್ಪ ಕೂಡ ಇಂತಹ ಎಲ್ಲ ಏನು ಈ ದಂಧೆ ಏನಿದೆ, ಹಾಸಿಗೆ ಬ್ಲಾಕ್ ದಂಧೆಯಲ್ಲಿ ಇಂಥ ಮುಸ್ಲಿಂ ಸಂಘಟನೆಗಳೇ ಇರ್ತವೆ ಕೋಮು ಆಧಾರದ ಮೇಲೆ. ಆದರೆ ಸಿಕ್ಕಾಕೊಂಡವ್ರು ಯಾರೀಗ? ಅವ್ರು ಮುಸ್ಲಿಮ್ರ? ಯಾಕ್ರಿ ಮಾನ ಮರ್ಯಾದೆ ನಾಚಿಕೆ ಬಿಟ್ಟು ಇಂಥ ವ್ಯವಹಾರ ಮಾಡ್ತೀರಿ? ನೀವು ಮಾಡ್ತಾ ಇರುವುದು ಹಿಂದೂಗಳಿಗೆ, ನಿಜವಾದ ಹಿಂದೂಗಳಿಗೆ ನೀವು ದ್ರೋಹವನ್ನು ಮಾಡ್ತಿದ್ದೀರಿ. ಹಿಂದೂ ಮನಸ್ಸು ಅಂತ ಇದ್ದರೆ ಆ ಹಿಂದೂ ಮನಸ್ಸನ್ನು ನಾಶಪಡಿಸ್ತಾ ಇದ್ದೀರಿ. ಆ ಹಿಂದೂ ಮನಸ್ಸು ಅನ್ನೋದು ಕೋಮುವಾದಿ ಮನಸ್ಸಲ್ಲ. ಹಿಂದೂ ಮನಸ್ಸು ಸರ್ವೇ ಜನ ಸುಖಿನೋ ಭವಂತು ಅನ್ನುವುದು ಹಿಂದೂ ಮನಸ್ಸು. ದೇವರಿಗೆ ಒಬ್ಬ ನಾಮ ಹಲವು ಅಂತ ಹಿಂದೂ ಧರ್ಮ ನಮ್ಮಂಥವ್ರಿಗೆ ಕಲಿಸಿದೆ. ಅಂಥದ್ದನ್ನು ನಾಶಪಡಿಸಿ ಪ್ರತಿ ಒಂದಕ್ಕೂ ಕೂಡ ಕೋಮು ಬಣ್ಣವನ್ನು ಕೊಡುವ ನಾಚಿಕೆಗೇಡಿನ ಕೆಲಸವನ್ನು BJP ಮಾಡ್ತು. ಇಡೀ ಹಾಸಿಗೆ ಬ್ಲಾಕ್ ದಂಧೆಗೆ ಕೋಮು ಬಣ್ಣವನ್ನು ಹಚ್ಚುವ ಯತ್ನವನ್ನು ಮಾಡಲಾಯಿತು. ಮುಸ್ಲಿಮರು ಮಾತ್ರ ಟಾರ್ಗೆಟ್ ಮಾಡಲಾಯಿತು. ಇದರ ಬಗ್ಗೆ ಒಂದು ಪ್ರತಿಭಟನೆಯ ಧ್ವನಿ ಇವತ್ತು ಬರಬಹುದು ಅಂತ ನಾನು ಅಂದ್ಕೊಂಡಿದ್ದೆ. ಯಾರು ಧರ್ಮ ನಿರಪೇಕ್ಷರಿದ್ದಾರೆ ಈ ಸಮಾಜದಲ್ಲಿ, ಅವರು ಎದ್ದು ನಿಲ್ಲಬೇಕಾಗಿತ್ತು. ಎಲ್ಲ ರಾಜಕಾರಣಿಗಳಲ್ಲಿ ಯಾರು ಧರ್ಮ ನಿರಪೇಕ್ಷ ಅವರು ಒಂದಾಗಿ ಇಂಥ ಒಂದು ಕೋಮು ಆಧಾರದ ಮೇಲೆ ನೀವು ಅಧಿಕಾರಿಗಳನ್ನು, ಸಿಬ್ಬಂದಿಗಳನ್ನು ಸಸ್ಪೆಂಡ್ ಮಾಡುವ ಹೀನ ಕೆಲಸವನ್ನು ಮಾಡ್ತಿರಲ್ಲ, ನಾಚಿಕೆಗೆಟ್ಟ ಜನ ನೀವು. ಅದ್ರ ಜೊತೆಗೆ ನಾನು ನಿನ್ನೆ ಒಂದು ವಿಡಿಯೋ ಶೇರ್ ಮಾಡಿದ್ದೆ. ಈ ಕೆಲಸವನ್ನು ಮಾಡಿ ಆ BBMP ಉಪ ಆಯುಕ್ತರು ಯಾರು ಸರ್ಫರಾಜ್ ಖಾನ್ ಅವರಿಗೆ ಫೋನ್ ಮಾಡಿಬಿಟ್ಟು, ಅಯ್ಯೋ ನಿಮ್ಮ ಬಗ್ಗೆ ಗೌರವ ಇದೆ ಅಂತ ಫೋನ್ನಲ್ಲಿ ಈ ತೇಜಸ್ವಿ ಸೂರ್ಯ ಹೇಳ್ತಾರೆ. ಸಿಟ್ಟು ಬರುತ್ತೆ ನಮಗೆ. ನಮಗೆ ತೇಜಸ್ವಿ ಅನ್ನುವ ಹೆಸರಿದ್ದರೆ ಅದು ಪೂರ್ಣಚಂದ್ರ ತೇಜಸ್ವಿ. ಈತರಿಗೆ ಯಾವ ತೇಜಸ್ಸು ಇಲ್ಲ, ಇರುವುದು ಕೋಮು ಬಣ್ಣ ಮಾತ್ರ. ಕೋಮು ತೇಜಸ್ಸು, ಹಿಂಸಾಚಾರವನ್ನು ಪ್ರೀತಿಸುವಂಥದ್ದು, ಸಮಾಜವನ್ನು ಒಡೆಯುವಂಥದ್ದು, ರಕ್ತ ರಾಜಕಾರಣ ಮಾಡಿಕೊಂಡು ಬಂದಂಥ ಜನ ಇವನು. ಇವನಿಗೆ ತೇಜಸ್ವಿ ಅಂತ, ಸೂರ್ಯ ಅಂತ. ಸೂರ್ಯ ಇಡೀ ಸೌರಮಂಡಲದಲ್ಲಿ ನಾವು ಬದುಕ್ತಾ ಇದ್ದೀವಿ. ಇವನು ಸೂರ್ಯ ಅಲ್ಲ, ಉರಿಯುವ ಸೂರ್ಯ ಅಲ್ಲ, ಇದು ಹಿಂಸಿಸುವ ಸೂರ್ಯ, ನಾಶಪಡಿಸುವ ಸೂರ್ಯ ಈ ತೇಜಸ್ವಿ ಸೂರ್ಯ. ಅವನ ಜೊತೆ ಇವತ್ತು ಬೆಳಗ್ಗೆ ಬಂದ ವರದಿಗಳ ಪ್ರಕಾರ ಇಡೀ ಈ ಒಂದು ದಂಧೆಯಲ್ಲಿ ಸತೀಶ್ ರೆಡ್ಡಿಯವರ ಹಿಂಬಾಲಕರ ಬೆಂಬಲ ಕೂಡ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಸೊ ಅದೊಂದು ಒಟ್ಟಿನಲ್ಲಿ ಒಂದು ಕಡೆ ಕೊರೋನಾ ಹ್ಯಾಂಡಲ್ ಮಾಡೋ ಸರ್ಕಾರ ವಿಫಲ ಆಗ್ತಾ ಇದೆ. ಅದರ ಜೊತೆಗೆ BJPಯಲ್ಲಿ ಅಂತರ್ಯುದ್ಧ ಪ್ರಾರಂಭ ಆಗಿದೆ ಅನ್ನುವ ಮಾತನ್ನು ಇವತ್ತಿನ ಕೆಲವು ಪತ್ರಿಕೆಗಳು ಹೇಳಿವೆ. ಪ್ರಜಾವಾಣಿಯಲ್ಲೂ ಈ ಕುರಿತು ವರದಿ ಇದೆ. BJPಯ ಅಂತರ್ಯುದ್ಧ ಕೂಡ ಇದಕ್ಕೆ ಕಾರಣ ಆಗಿದೆ ಅಂತ. ಒಂದು ಕಡೆ BJPಯ ಅಂತರ್ಯುದ್ಧ, ಅದರಿಂದ ಆಗ್ಬಿಟ್ಟು ನೀವು ಕೊರೋನಾವನ್ನು ನಿರ್ವಹಿಸಲಾರದ ಹೀನಾಯ ಸ್ಥಿತಿಗೆ ತಲುಪಿದ್ದು. ಮೂರನೇದಾಗಿ ನಿಮ್ಮ ಎಜೆಂಡಾ, ನಾಗ್ಪುರದ ಎಜೆಂಡಾವನ್ನು ಇಟ್ಟುಕೊಂಡು ಈ ವಿಚಾರದಲ್ಲೂ ಕೋಮು ರಾಜಕಾರಣ ಮಾಡ್ತಾ ಸಮಾಜವನ್ನು ಒಡೆಯುವ ಕೆಲಸ ಮಾಡ್ತಿದ್ದಿರಲ್ಲ, ಯಾವತ್ತೂ ಕೂಡ ನಿಮ್ಮನ್ನು ಯಾರೂ ಕ್ಷಮಿಸೋಕೆ ಸಾಧ್ಯ ಇಲ್ಲ. ಸಾವು ಎಲ್ಲರ ಮನೆಯಲ್ಲಿ ವಿಜೃಂಭಿಸ್ತಾ ಇದೆ. ಸಾವಿಗೆ ಹಿಂದೂ ಮನೆ, ಮುಸ್ಲಿಂ ಮನೆ, ಕ್ರಿಶ್ಚಿಯನ್ ಮನೆ, ಬ್ರಾಹ್ಮಣರ ಮನೆ ಅಂಥ ವ್ಯತ್ಯಾಸ ಇಲ್ಲ ಕಣ್ರಿ. ಸಾವು ಬಂದು ನರ್ತನ ಮಾಡ್ತಾ ಇದೆ, ಭೂತ ನರ್ತನವನ್ನು ಮಾಡ್ತಾ ಇದೆ. ಹೆಣಗಳನ್ನು ಸುಡುವುದಕ್ಕೆ ಇಲ್ಲಿ ಅವಕಾಶ ಇಲ್ಲದ ಸ್ಥಿತಿಯಾಗಿದೆ. ದಿನಗಟ್ಟಲೆ ಹೆಣಗಳನ್ನು ಇಟ್ಟುಕೊಂಡು ಸರದಿಯ ಸಾಲಿನಲ್ಲಿ ಕಾಯುವ ಸ್ಥಿತಿ ಬಂದಿದೆ. ಒಂದು ಕಡೆ ಸಾವಿನ ನಂತರವೂ ಮುಕ್ತಿ ಇಲ್ಲದ ಸ್ಥಿತಿ, ಇನ್ನೊಂದು ಕಡೆ ಆಸ್ಪತ್ರೆಗಳಲ್ಲಿ ಬೆಡ್ಗಳಿಲ್ಲ, ಆಕ್ಸಿಜನ್ ಇಲ್ಲ. ಇಂಥ ಸ್ಥಿತಿ ಬಗ್ಗೆ ಆಲೋಚನೆ ಮಾಡದೆ ನೀವು ಹೀನ ಜಂತುಗಳು, ನೀವು ವಿಷ, ನೀವು ಇಂಥ ಕೆಲಸದಲ್ಲಿ ಕೋಮು ದಳ್ಳುರಿ ಎಬ್ಬಿಸುವ ಕೆಲಸದಲ್ಲಿ ನಿರ್ವತರಾಗಿದ್ದೀರಲ್ಲ, ನಿಮ್ಮನ್ನು ಆ ದೇವರು ಅನ್ನುವವನು ಇದ್ದರೆ ನಿಮ್ಮನ್ನು ಕ್ಷಮಿಸಲಾರ. ನೀವು ರಾಮನ ಹೆಸರು ಹೇಳುವುದಕ್ಕೂ ಅಯೋಗ್ಯರು. ನೀವು ಹಿಂದೂ ದೇವತೆಗಳನ್ನು ಹೆಸರುಗಳನ್ನು ಹೇಳೋ ಉಚ್ಚಾರಣೆ ಮಾಡೋದಕ್ಕೂ ನೀವು ಅಯೋಗ್ಯರು. ನೀವು ಸಮಾಜಕ್ಕೆ ಬೆಂಕಿ ಹಚ್ಚುವ ಜನ. ತಾವಿರಬೇಕಾದ್ದು ಕೃಷ್ಣ ಜನ್ಮಸ್ಥಾನದಲ್ಲಿ ಮಾತ್ರ. ನಮ್ಮ ಇಡೀ ಸಂವಿಧಾನದ ಅಲ್ಲಿ ಧರ್ಮ ನಿರಪೇಕ್ಷವಾದ ವಾದ ಇದೆ. ನೀವು ಸಂವಿಧಾನದ ವಿರುದ್ಧವಾಗಿ ಕೆಲಸ ಮಾಡ್ತಿದ್ರಿ. ಸಂವಿಧಾನದ ಹೆಸರಿನಲ್ಲಿ ತಾವು ಪ್ರಮಾಣ ವಚನ ಸ್ವೀಕರಿಸಿ ಸಂಸತ್ತಿಗೆ ಹೋದಂಥ ನೀವಿದ್ದೀರಲ್ಲ, ನಿಮ್ಮನ್ನು ಕ್ಷಮಿಸೋಕ್ಕೆ ಸಾಧ್ಯ ಇಲ್ಲ. ಈ ಬಗ್ಗೆ ಎಲ್ಲ ಆರೋಗ್ಯಪೂರ್ಣ ಮನಸ್ಸುಗಳು ಪ್ರತಿಭಟಿಸಬೇಕು. ಈ ವಿಚಾರದಲ್ಲೂ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡುವ ಈ ನೀಚ ರಾಜಕಾರಣವನ್ನು ಇವರು ನಿಲ್ಲಿಸಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.